ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನಲ್ಲಿ ಮತ್ತೊಬ್ಬರ ನಿವೇಶನವನ್ನು ಒತ್ತುವರಿ ಮಾಡಿಕೊಂಡು ಅಂಬೇಡ್ಕರ್ ನಿವಾಸ್ ಯೋಜನೆಯಡಿ ಮನೆ ನಿರ್ಮಾಣ ಮಾಡಲು ಮುಂದಾಗಿದ್ದ ಮಹಿಳೆಯ ಕಾರ್ಯಕ್ಕೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಬ್ರೇಕ್ ಹಾಕಿದ್ದಾರೆ. ಪೊಲೀಸರ ನೆರವಿನಿಂದ ಅಕ್ರಮವಾಗಿ ನಿರ್ಮಿಸಲಾಗುತ್ತಿದ್ದ ಕಾಮಗಾರಿಯನ್ನು ಸ್ಥಗಿತಗೊಳಿಸಿದ್ದಾರೆ.
ಮಾಡ್ತಾರಾ?
ಅಲ್ಲ ಸರ್, ನಾನೀಗ ಮೇನಲ್ಲಿ ಬಂದಿದ್ದು, ಹಿಂದೆ ಸ್ಯಾಂಕ್ಷನ್ ಆಗಿರೋದು ಅದು.
ಓಕೆ. ಯಾವಾಗ ಮೇಡಮ್ ಅದು ಸ್ಯಾಂಕ್ಷನ್ ಆಗಿದ್ದು ನಿಮಗೆ GPS?
2021-22 ನಾನು ಲಾಸ್ಟ್ ಮೇನಲ್ಲಿ ಬಂದಿದ್ದು ಸರ್.
ಓಕೆ.
ರಿಪೋರ್ಟ್ ಮಾಡ್ಕೊಂಡಿದ್ದು ಮೇನಲ್ಲಿ.
ಹ್ಞೂ
ನನಗೆ ಇದ್ರ ಬಗ್ಗೆ ಮಾಹಿತಿ ಇರಲಿಲ್ಲ.
ಹ್ಞೂ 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 ಹ್ಞೂ
ಮನೆ ಈಗ ಅನ್ಸ್ಟಾರ್ಟೆಡ್ ಮನೆಗಳಿಗೆ ನೋಟಿಸ್ ಕೊಡಿ ಅಂತ ಹೇಳಿದ್ರು. ಹಂಗಾಗಿ ನೋಟಿಸ್ ಕೊಡಕ್ ಬಂದಾಗ ಇವರು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ರು.
ಓಕೆ. ಹ್ಞೂ.
ನಾವು ಇವ್ರ ಜಾಗದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿವ ಹೊರತು ಈ ಜಾಗ ಅಂತ ನಮಗೆ ಗೊತ್ತಿಲ್ಲ. ಈಗ ನಾನು ಜಮೀನಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದೆ, ಜಮೀನೇನೋ ದೂರ ಆಗುತ್ತಂತ ಅವ್ರಿಗೆ, ಅಲ್ಲಿ ಮಾಡ್ಕೊಳಕ್ಕಾಗಲ್ಲ, ನಾವು ಹಿಂದೆ ಅನುಭವದಲ್ಲಿ ಇದ್ದೋ ಈ ಜಾಗದಲ್ಲಿ ಅಂದ್ಬಿಟ್ಟು ಇಲ್ಲಿ ಸ್ಟಾರ್ಟ್ ಮಾಡಿದ್ರು.
ಅಂದರೆ ಈಗ ಓಕೆ. ಅಂದರೆ ಇಲ್ಲಿ ನಡೀತಿರೋ ಕಾಮಗಾರಿ ನಿಮಗೆ ಗೊತ್ತಿಲ್ವಾ?
ಈಗ ತಕರಾರು ಬಂದ್ಮೇಲೆ ಗೊತ್ತಾಗಿದ್ದು ನನಗೆ.
ಓಕೆ
ಗೊತ್ತಾಯ್ತು ಸರ್, ಬಂದು ನೋಟಿಸ್ ಕೊಟ್ಟಿದ್ದೀನಿ ನಾನು, ಅವ್ರಿಗೂ ಕೊಟ್ಟಿದ್ದೀನಿ.
ಓಕೆ.
ಇವ್ರು ಕೋರ್ಟ್ಗೆ ಹೋಗ್ರಪ್ಪ ಅಂತ ಹೇಳಿದ್ದೀನಿ, ಇತ್ಯರ್ಥ ಮಾಡ್ಕೊಳ್ಳಿ
ಹೌದು, ಓಕೆ ಮೇಡಮ್.
ಹ್ಞೂ ಹ್ಞೂ.
ಕೋರ್ಟಲ್ಲಿ, ಭೂಮಿ ವ್ಯಾಜ್ಯ ಇರೋದ್ರಿಂದ ಕೋರ್ಟ್ಗೆ ಹೋಗಿ ಅಂತ ಹೇಳಿದ್ದೀನಿ ನಾನು.
ಆಗ ನಿಮ್ಮ ಸಿಬ್ಬಂದಿ ಬಂದು ಇಲ್ಲಿ GPS ಮಾಡಿದಾರಲ್ಲ, ಅವ್ರ ಮೇಲೆ ಏನು ಕಾನೂನುಬದ್ಧ ಕ್ರಮ ತಗೋತೀರಾ ಹಾಗಾದ್ರೆ?
ಅಲ್ಲ ಸರ್, ಹಿಂದ್ಲದು ಹೇಗೆ ಅಂತ ನನಗೂ ಗೊತ್ತಿಲ್ಲ, ಈಗ ಹಿಂದೆ ಹೇಗೆ ಇತ್ತು ಅಂತ ಗೊತ್ತಿಲ್ಲ.
ಅಲ್ಲ, ಅವ್ರ ಮೇಲೆ ಈ ತಪ್ಪಿನ ಸಂದೇಶ ಅವ್ರಿಗೆ ಕೊಡಬೇಕಾದ್ರೆ ಈಗ ಕಿತ್ತಾಡ್ತಾ ಇರೋ ಜನಗಳಲ್ವಾ ಮೇಡಮ್ ಅವರೇ? ಅದು ನೀವು ಅವ್ರ ಮೇಲೆ ಕಾನೂನುಬದ್ಧ ಕ್ರಮ ತಗೋಬೇಕಲ್ವಾ? ಈಗ ಸುಮ್ ಸುಮ್ಮನೆ ಜನಗಳಿಗೆ ಎತ್ಕೊಂಡು ಸುಮ್ಮನೆ ಇದು ಮಾಡ್ತಾರಲ್ವಾ?
ಅಲ್ಲ, ಅವ್ರು ಹೇಳಿ ಈಗ ಒಂದು ಇದೇನೋ ಮಾಡ್ಕೊಂಡಿದ್ರು ಸರ್, ಇಲ್ಲಿ ಗುಡಿಸ್ಲು ತರ ಏನೋ ಇತ್ತು.
ಈಗ ಅವ್ರನ್ನ ವಿಚಾರ ಮಾಡಿ ಮೇಡಮ್, ವಿಚಾರ ಮಾಡಿ GPS ಮಾಡಲ್ಲ, ಯಾಕೆ ವಿಚಾರ ಮಾಡಿ ಹೆಂಗೆ ಇದು ಮಾಡಿದೆ ಏನು ಅಂತ ಈಗ ಸ್ಟಾಪ್ ಮಾಡ್ತೀನಿ ಮೇಡಮ್.
ಸುಮ್ ಸುಮ್ಮನೆ ಈಗ ಯಾರೊಬ್ರು ಈಗ ಇವರು ಬರ್ತಾರೆ, ಅವರು ಬರ್ತಾರೆ.
ಅಂದ್ರೆ GPS ಮಾಡಿದವರು ಅನುಭವದಲ್ಲಿ ಅವ್ರೆ ಅನ್ನೋ ಒಂದು ಇದ್ರ ಮೇಲೆ ಮಾಡ್ಬಿಟ್ಟವ್ರೆ.
ಇದ್ರಲ್ಲಿ ಮಾಡಿದಾರೆ ಏನೋ ಒಂದು ಗುಡಿಸ್ಲು ತರ
ಓಕೆ.
ತಕರಾರು ಅದೇ ಅಂತ ಅವ್ರಿಗೆ ಗೊತ್ತಿಲ್ಲ,
ಏನೋ ಇತ್ತು ಹಿಂದೆ ಇಲ್ಲಿ.
ಅಲ್ಲ, ಹಂಗೆ ಎಷ್ಟು
ಹಂಗೆ ಆಗಿರೋದು.
ತಕರಾರು ಇದೆ ಅಂತ
ದಿನ ಆಯಿತು ಮೇಡಮ್ ಅವರೇ ನೀವು ಬಂದು?
ನಾನ್ ಬಂದು ಲಾಸ್ಟ್ ಮೇನಲ್ಲಿ ಬಂದಿದ್ದು, ಇಯರು ಆಗಿಲ್ಲ.
ಹಾಂ ಹಾಂ.
ಈಗ ಸ್ಯಾಂಕ್ಷನ್ ಆಗಿ ಆಗ್ಲೇ 2 ವರ್ಷ ಆಗಿದೆ,
ನಾನು ನಿಮ್ಮನ್ನ ಕಟ್ಕೊಬೇಡಿ ಅಂತ ಹೇಳ್ತಿಲ್ಲ, ನಿಮ್ ಜಾಗ ದಾಖಲಾತಿ ತಗೊಂಬಂದು
2 ವರ್ಷ ಆಗಿದೆ.
2021-22ನೇ ಸಾಲು.
ಕಟ್ಕೊಳ್ಳಿ.
ಈಗ ಅವ್ರ ಹತ್ರನೂ ದಾಖಲೆ ಇಲ್ಲ, ಇಬ್ರ ಹತ್ರನೂ ದಾಖಲೆ
ಈಗ ಮೇಡಮ್
ಇಬ್ರತ್ರ
ಇಲ್ಲ.
ದಾಖಲಾತಿ ಐತೆ ಅಂತ ಮೇಡಮ್.
ದಾಖಲಾತಿ.